Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ಲೆಸನ್ನಲ್ಲಿ ನಾವು 10ನೇ ತರಗತಿ ಗಣಿತ ವಿಷಯದ ಚಾಪ್ಟರ್ ಯಾವುದು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variables. ಈ ಒಂದು ಚಾಪ್ಟರ್ನ Part 3 video ಇದೆ ವಿದ್ಯಾರ್ಥಿಗಳೇ. ಇದು ಈ ಒಂದು ಭಾಗ 3ರ ಒಂದು ವಿಡಿಯೋದಲ್ಲಿ ನಾವು ಅಭ್ಯಾಸ 3.1ರ ಮುಂದುವರೆದ ಲೆಕ್ಕಗಳನ್ನು ನೋಡೋಣ. ಈಗಾಗಲೇ ನಾವು ಅಭ್ಯಾಸ 3.1ರಲ್ಲಿ ಮೂರು ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ನಾಲ್ಕನೇ ಮೇನ್ನಲ್ಲಿ ಲೆಕ್ಕಗಳನ್ನು ಬಿಡಿಸೋಣ ಅಂತ. ಓಕೆ, ಫೋರ್ತ್ ಮೇನ್ ಕ್ವಶನ್ ಏನಿದೆ ಓದಿ. ಮುಂದೆ ನೀಡಿದವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ, ಅಸ್ಥಿರವಾಗಿವೆ? ಸ್ಥಿರವಾಗಿದ್ದರೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅಥವಾ ಪಡೆಯಿರಿ ಅನ್ನುವಂಥದ್ದು ಕ್ವಶನ್ ಇದೆ ವಿದ್ಯಾರ್ಥಿಗಳು. ಇಲ್ಲಿ ಫೋರ್ತ್ ಮೇನ್ ಕ್ವಶನಲ್ಲಿ ಏನಿದೆ ನೋಡಿ, ನಾಲ್ಕು ಮತ್ತು ಕ್ವಶನ್ಗಳಿದ್ದಾವೆ. ಈ ನಾಲ್ಕು ಕ್ವಶನ್ಗಳಿಗೆ ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಓಕೆ, ಬನ್ನಿ ಈಗ 1 to 1 question ನೋಡೋಣ. ಈಗ ಮೊದಲನೇ ಕ್ವಶನ್ ನೋಡಿ ಏನಿದೆ, x plus y equal to 5, 2x plus 2y equal to 10 ಇದೆ. ಈ ಒಂದು ಸಮೀಕರಣ ಏನು ಸ್ಥಿರವಾಗಿದೆಯಾ ಅಸ್ಥಿರವಾಗಿದೆಯಾ ಅಂತ ನಾವು ಟೆಸ್ಟ್ ಮಾಡ್ಬೇಕಾಗ್ತದೆ. ಈಗಾಗಲೇ ನಾವು ಲಾಸ್ಟ್ ಲೆಕ್ಕಗಳಲ್ಲಿ ಬಿಡಿಸಿದ್ದೀವಲ್ಲ, a1 a, b1 ಮತ್ತು c1 ವ್ಯಾಲ್ಯೂಗಳನ್ನು ಕಂಡುಹಿಡಿದು ಅನುಪಾತವನ್ನು ಹೋಲಿಸುವಂಥದ್ದು. ಓಕೆ, ಅದನ್ನು ಮಾಡೋಣ. ಈ ಪರಿಹಾರ ಆಲ್ರೆಡಿ ನಾನು ಬರೆದಿದ್ದೀನಿ, ನೋಡ್ಕೊಳ್ರಿ. ಪರಿಹಾರದಲ್ಲಿ ಏನು ಮಾಡಿವಿ, a1 value ಏನಿದೆ 1 ಇದೆ, b1 ಎಷ್ಟಿದೆ 1 ಇದೆ, c1 ಎಷ್ಟಾಗುತ್ತೆ ನೋಡಿ -5. -5 ಯಾಕಾಗ್ತದೆ ಅಂದರೆ ಇದು ಎಡಭಾಗದ ಇದ್ದಿದ್ದು ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಅಂದರೆ +5 ಕಡೆ ಬಂದರೆ ಏನಾಗ್ತದೆ -5 equal to 0 ಆಗ್ತದೆ. ಆಗ ಇದು ಎ, ಇದು ಬಿ ಮತ್ತು C value, c1 is -5 ಆಯಿತು. ಹಾಗೆ ಎರಡನೇ ಸಮೀಕರಣದಲ್ಲಿ a2 ಎಷ್ಟಾಗ್ತದೆ 2, b2 ಎಷ್ಟದ 2, c2 ಎಷ್ಟದ ನೋಡಿರಿ -10 ಬರ್ತದೆ. ಓಕೆ, ಈಗ ಅನುಪಾತಗಳು ಮಾಡೋಣ ನಾವು. a1 by a2 ಮಾಡೋಣ, ಅಂದರೆ ಅನುಪಾತ ಮಾಡೋಣ. a1 ಎಷ್ಟದ ನೋಡಿ ಬೆಲೆ 1 ಇದೆ, a2 ಎಷ್ಟದ 2 ಇದೆ, ಅಂದರೆ 1/2 ಆಯ್ತು ಇದು. ಈ b1 by b2 ಮಾಡಿದ್ರೆ b1 ಎಷ್ಟಿದೆ 1 ಅದ, ಅದೇ ರೀತಿ b2 ಸಹ 2 ಅದ, ಅಂದರೆ 1/2 ಆಯ್ತು. ಈಗ ಅಂದರೆ ಎರಡು ಸಮಾನ ಅದು. ಈಗ c1 by c2 ಮಾಡಿ ನೀವು ಚೆಕ್ ಮಾಡಿ ನೋಡ್ಬೋದು. c1 by c2 ಮಾಡಿದ್ರೆ ಏನಾಗ್ತದೆ ನೋಡಿ, c1 ಎಷ್ಟಿದೆ ನೋಡಿ -5 ಇದೆ, ಬೈ c2 ಎಷ್ಟಿದೆ -10 ಇದೆ. ಎರಡು ಡಿವೈಡ್ ಮಾಡಿರಿ, ಐದೊಂದಲ ಐದೆರಡಲೆ 10, ಅಂದರೆ ಮೈನಸ್ ಬೈ ಮೈನಸ್ ಏನಾಗ್ತದೆ ಪ್ಲಸ್ 10, ಅಂದರೆ 1/2 ಆಯ್ತು ನೋಡಿ. ಅಂದರೆ ಮೂರು ಅನುಪಾತಗಳೇನಾದವು ಸಮಾನ ಆದ ತಾನೆ, ಅಂದರೆ ಮೂರು ಅನುಪಾತಗಳು ಸಮಾನ ಆದರೆ ಬರ್ಕೊಳ್ರಿ. ಇದು a1 by a2 is equal to b1 by b2 is equal to c1 by c2. ಏನಿದೆ ಇದರ ರೇಖಾತ್ಮಕ ಸಮೀಕರಣ ಜೋಡಿಗಳೇನಾಗಿರ್ತವೆ ಸ್ಥಿರವಾಗಿರ್ತವೆ, ಅಂದರೆ ರೇಖೆಗಳೇನಾಗಿರ್ತವೆ ಐಕ್ಯಗೊಂಡಿರ್ತಾವಲ್ಲ, ಹಾಗಾಗಿ ಈ ಸಮೀಕರಣಗಳೇನು ಜೋಡಿಗಳೇನಾಗಿ ಸ್ಥಿರವಾಗಿವೆ ಅಂತ ಬರೀಬೇಕು. ಸ್ಥಿರವಾಗಿದ್ದರೆ ಏನು ಮಾಡ್ಬೇಕಂತ ಹೇಳಿದ್ದಾರೆ ನೋಡಿ, ನಕ್ಷಾಕ್ರಮದಿಂದ ಪರಿಹಾರವನ್ನು ಪಡಿಬೇಕು ನಾವು. ಅಂದರೆ ಸ್ಥಿರ ಜೋಡಿಗಳಿದ್ದರೆ ಅವುಗಳಿಗೆ ನಾವು ನಕ್ಷೆಯನ್ನು ಬಿಡಿಸ್ಬೇಕಾಗ್ತದೆ ವಿದ್ಯಾರ್ಥಿಗಳು. ಯಾವ ರೀತಿ ಬಿಡಿಸ್ಬೇಕಂತ ಈಗಾಗಲೇ ನೋಡಿದ್ದೀವಿ ಲಾಸ್ಟ್ ವೀಡಿಯೋಗಳಲ್ಲಿ ನಾವು, ಇದನ್ನು ಹೇಳ್ತೀನಂತ ನೋಡೋಣ. ಈಗ ಒಂದನೇ ಸಮೀಕರಣ ತಗೊಳ್ಳಿ, X plus y equal to 5 ಇದೆಲ್ಲ ಒಂದನೇ ಸಮೀಕರಣದಲ್ಲಿ ನಾವು ಏನು ಮಾಡಿದ್ದೀವಿ, ವಾಯ್ಗೆ ಸಮ ಮಾಡ್ಕೋಬೇಕು. ಯಾಕಂದರೆ ನಾವು ನಕ್ಷೆ ಎಳಿಸ್ಬೇಕಾದ್ರೆ ಎಕ್ಸ್ ಮತ್ತು ವಾಯ್ನ ಬೆಲೆಗಳು ಬೇಕಲ್ಲ, ಹಾಗಾಗಿ y equal to 5, ಇದು ಪ್ಲಸ್ ಎಕ್ಸನ್ನು ಯಾವುದು ಬಲಭಾಗದಲ್ಲಿ ಬಂದರೆ ಏನಾಗ್ತದೆ, ಮೈನಸ್ ಎಕ್ಸ್ ಆಗ್ತದೆ. ಅಂದರೆ y equal to 5 minus x ಆಗ್ತದೆ. ಈಗ ಏನು ಮಾಡೋಣ, ಎಕ್ಸ್ನ ವ್ಯಾಲ್ಯೂಗಳನ್ನು ತುಂಬ್ತಾ ಹೋಗೋಣ, ನಮಗೆ ವಾಯ್ನ ಬೆಲೆ ಬರ್ತದೆ. ಓಕೆ, ಇಲ್ಲಿ ಆಲ್ರೆಡಿ ನಾನು ಟೇಬಲ್ನ ತೆಗೆದುಕೊಂಡೆ ನೋಡಿ, ಎಕ್ಸ್ನ ವ್ಯಾಲ್ಯೂ 0 2 5 ತೊಗೊಂಡಿದ್ದೀನಿ, ವಾಯ್ ಬೆಲೆ 5 3 0 ಬಂದದ. ನೀವು ಬೇರೆ ಯಾವ ವ್ಯಾಲ್ಯೂಗಳಾದರೂ ತೆಗೆದುಕೊಳ್ಬೋದು ವಿದ್ಯಾರ್ಥಿಗಳು. ಈಗ ಏನು ಮಾಡೋಣ, ನಾವು ಎಕ್ಸ್ ಈಕ್ವಲ್ ಟು ಏನು ತೆಗೆದುಕೊಂಡು ಇಲ್ಲಿ 0 ತೆಗೆದುಕೊಂಡಿಲ್ಲ, 0 ಆದಾಗ ವಾಯ್ ಬೆಲೆ ಏನಾಗ್ತದೆ ನೋಡಿರಿ, y equal to 5 minus x ಇದೆ ನಮ್ಮ ಸಮೀಕರಣ. ವಾಯ್ ಹಾಗೆ ಬರೀರಿ, 5 ಮೈನಸ್ ಎಕ್ಸ್ ಇದ್ದಲ್ಲಿ ಏನು ಬರೀರಿ, ಬೆಲೆ 0 ಬರೀರಿ. ಐದರಲ್ಲಿ 0 ಕಳೆದ್ರೆ ಏನಾಗ್ತದೆ ನೋಡಿ, 5. ಅಂದರೆ ಎಕ್ಸ್ ಬೆಲೆ 0 ಹಾಕಿದಾಗ ವಾಯ್ ಬೆಲೆ ಏನಾಗ್ತದೆ, 5 ಆಯಿತು. ಅದೇ ರೀತಿ ನೀವು ಎಕ್ಸ್ ಈಕ್ವಲ್ ಟು ಎಷ್ಟು ಹಾಕೋಣ, ಈಗ 2 ಹಾಕೋಣ. ಈ ರೀತಿ ಬೆಲೆಗಳನ್ನು ನಾವು ಕಂಡು ಹಿಡ್ಕೋಬೇಕು. Y equal to 5 minus x ಇದ್ದಲ್ಲಿ 2 ಬರೀರಿ, 5 2 ಕಳೆದ್ರೆ ಎಷ್ಟು, 3. ಓಕೆ, ಅದೇ ರೀತಿ ಎಕ್ಸ್ ಈಕ್ವಲ್ ಟು ಎಷ್ಟು ಮಾಡಿರಿ, 5 ಹಾಕ್ತೀರಾ. 5 ಹಾಕಿದ್ರೆ ಏನಾಗ್ತದೆ ನೋಡಿ, y equal to 5 minus minus ಬರೀರಿ, ಎಕ್ಸ್ನ ಬೆಲೆ ಎಷ್ಟದು 5 ತೊಗೊಂಡಿವಿ, 5 ಬರೀರಿ, ಐದರಾಗ ಐದು ಆದ್ರೆ ಎಷ್ಟು, 0. ಓಕೆ, ಈ ರೀತಿ ನೀವು ಸಮೀಕರಣದ ಬೆಲೆಗಳನ್ನು ಕಂಡುಹಿಡಬೇಕು ವಿದ್ಯಾರ್ಥಿಗಳು. ಬೇರೆ ಯಾವುದಾದ್ರೂ ಬೆಲೆ ಮತ್ತೆ ತೊಗೊಂಡ್ರೆ ನೀವು -3 ಏನಾದರೂ ತೆಗೆದುಕೊಂಡ್ರೆ y equal to 5 minus x ಬೆಲೆ ಏನು ತೆಗೆದುಕೊಂಡಿವಿ, ಇಲ್ಲಿ -3 ಅದಲ್ಲ, -3ನ ಈ ರೀತಿ ಬ್ರ್ಯಾಕೆಟ್ನಲ್ಲಿ ಬರೀರಿ. 5 ಇಲ್ಲಿ -2 ಮಲ್ಟಿಪ್ಲೈ ಮಾಡಬೇಕು, ಮೈನಸ್ ಇಂಟು ಮೈನಸ್ ಏನಾಗ್ತದೆ, ಪ್ಲಸ್ ಆಗ್ತದೆ, 5 3 ಏನಾಗ್ತದೆ ನೋಡಿ, 8 ಆಗ್ತದೆ. ಅಂದರೆ ನೀವು ಒಂದು ವೇಳೆ ಎಕ್ಸ್ನ ಬೆಲೆ -3 ಹಾಕಿದಾಗ ವಾಯ್ನ ಬೆಲೆ ಎಷ್ಟಾಗ್ತದೆ ನೋಡಿ, 8 ಆಗ್ತದೆ. ಕನಿಷ್ಠ 2 3 ವ್ಯಾಲ್ಯೂಗಳನ್ನು ತೆಗೆದುಕೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಓಕೆ, ಈಗ ಒಂದನೇ ಸಮೀಕರಣದ ನಾವು ಬೆಲೆಗಳನ್ನು ಕಂಡುಹಿಡ್ದೀವಲ್ಲ, ಈಗ ಇನ್ನೊಂದು ಸಮೀಕರಣ ಉಳಿತು, ಎರಡನೇ ಸಮೀಕರಣ. ಇದಕ್ಕೂ ಸಹ ಇದೇ ಥರ ನಾವು ಬೆಲೆಗಳನ್ನು ಕಂಡುಹಿಡಿಬೇಕಾಗ್ತದೆ. ಮಾಡೋಣ ಅದು. ಎರಡನೇ ಸಮೀಕರಣ ಬರೆದಿದ್ದೀನಿ, 2x plus 2 equal to 10 ಇದೆಯಲ್ಲ ನೋಡಿ, ಇಲ್ಲಿ 2 2 10 ಇದೆಯಲ್ಲ, ಇವು ಎರಡು ಮೂರು ಸಂಖ್ಯೆಗಳೇನಾಗ್ಯಾವ ಒಂದೇ ಮಗ್ಗಿಂದ ಡಿವೈಡ್ ಆಗ್ತವೆ. ಅಂದರೆ ಯಾವುದು 2ನಿಂದ ಡಿವೈಡ್ ಆಗ್ತವೆ. ಅಂದರೆ ಎರಡಕ್ಕೆ ಎರಡರಿಂದ ಭಾಗಿಸ್ಬೋದು, ಎರಡಕ್ಕೆ ಎರಡರಿಂದ ಭಾಗಿಸ್ಬೋದು, 10ಕ್ಕೂ ಸಹ ಎರಡರಿಂದ ಭಾಗ ಹೋಗ್ಬೋದು. ಏನಾಗ್ತದೆ ನೋಡಿ, ಎರಡೊಂದಲೇ ಎರಡೊಂದಲೇ ಹೋಗ್ತದೆ, ಎರಡೊಂದಲೇ ಹೋಗ್ತದೆ, ಇದು ಎರಡು ಐದಲೇ 10 ಆಗ್ತದೆ. ಅಂದರೆ ಏನು ಇಲ್ಲಿ ಉಳಿತು, x plus y equal to 5 ಐತಿ ಈ ಸಮೀಕರಣ. ಅದೇ ಸೇಮ್ ಆಗ್ತದೆ ನೋಡಿ, ಇದು ಎಕ್ಸ್ ಪ್ಲಸ್ ವೈ ಇದ್ದಿದ್ದು ವೈ ತಾವ ಸಮ ಮಾಡಿಕೊಂಡ್ರೆ ಏನಾಗ್ತದೆ, ನಾವು ಪ್ಲಸ್ ವೈ ಇದ್ದಿದ್ದು ಈ ಕಡೆ ಬಂದರೆ ಮದು ಪ್ಲಸ್ ಎಕ್ಸ್ ಏನಾಗ್ತದೆ, ಮೈನಸ್ ಆಗ್ತದೆ. Y equal to 5 minus x ಐತಿ. ಇದು ಸೇಮ್ ಇದೆ ಸಮೀಕರಣ, ಹಾಗಾಗಿ ನಾನು ಸೇಮ್ ವ್ಯಾಲ್ಯೂಗಳನ್ನು ತೆಗೆದುಕೊಂಡಿನಿ. ಈಗ ಎಕ್ಸ್ ಈಕ್ವಲ್ ಟು 0 ಆದಾಗ ಅದೇ ಥರ ನೀವು ಮಾಡ್ತಿರ್ತಾನೆ, ಇದು y equal to 5 minus x ಮಾಡಬೇಕಿದು. ಇಲ್ಲಿ 0 ಹಾಕೋಣ ಬೆಲೆ, y minus X ಇದ್ದಲ್ಲಿ ಏನು ಬರೀತಾರೆ, 0 ಬರೀತಾರೆ, ಏನಾಯಿತು 5 ಆಯಿತು. ಇದು ಮಾಡ್ತಿರ್ತಾನೆ, ಕಂಟಿನ್ಯೂ ಮಾಡ್ಬೋದಲ್ಲ ನೀವು. ಎಕ್ಸ್ ಈಕ್ವಲ್ ಟು ಮತ್ತೆ ನೀವು 2 ಬೇರೆ ಬೆಲೆಗಳನ್ನು ತೆಗೆದುಕೊಂಡು ಮಾಡ್ಬೋದು ನೀವು. y equal to ಏನು 5 ಮೈನಸ್ 2 ತೆಗೆದುಕೊಂಡ್ರೆ ಐದರಲ್ಲಿ 2 ಕಳೆದ್ರೆ ಎಷ್ಟು, 3 ಆಗ್ತದೆ. ಓಕೆ, ಮಾಡ್ಬೋದು, ಇದು ಕಂಟಿನ್ಯೂ ಮಾಡಿರಿ. ಈ ಸಮೀಕರಣದ ಟೇಬಲ್ ಇದಾಗ್ತದೆ. ಇಷ್ಟೆಲ್ಲ ಬಿಡಿಸಿದಾದ್ಮೇಲೆ ಏನು ಮಾಡಬೇಕು ವಿದ್ಯಾರ್ಥಿಗಳೇ, ನಾವು ಟೇಬಲನ್ನು ಬರ್ಕೋಬೇಕು. ಈ ಒಂದನೇ ಸಮೀಕರಣದ ಟೇಬಲ್ ಇದೆ, ಎರಡನೇ ಸಮೀಕರಣ ಟೇಬಲ್ ಇದಿದೆ, ಎರಡು ಟೇಬಲ್ ಬರ್ಕೊಳ್ಳೋಣ. ಈ ರೀತಿ ಗ್ರಾಫ್ ಹಾಳೆ ತೆಗೆದುಕೊಳ್ಬೇಕು. ಎಕ್ಸ್ ಮತ್ತು ವಾಯ್ ಅಕ್ಷಗಳನ್ನು ಗುರುತಿಸ್ಕೊಳ್ಬೇಕು. ಎಕ್ಸ್ ಇದು ವಾಯ್ ಅಕ್ಷ ಗುರುತಿಸ್ಕೊಂಡಿದ್ದೀನಿ, ಇಲ್ಲಿ ನಂಬರ್ಗಳನ್ನು ಬರ್ಕೊಂಡಿದ್ದೀನಿ. ಬರೆದಾದ್ಮೇಲೆ ಬಿಂದುಗಳನ್ನು ಗುರುತಿಸೋದು ಯಾವ ರೀತಿ ನೋಡಿ, ಎಕ್ಸ್ ಅಕ್ಷದಲ್ಲಿ 0 ಆದರೆ ವಾಯ್ ಅಕ್ಷದಲ್ಲಿ 5 ಇರಬೇಕು, ಎಕ್ಸ್ ಅಕ್ಷದಲ್ಲಿ 0 ಇದ್ದರೆ ವಾಯ್ ಅಕ್ಷದಲ್ಲಿ ಎಷ್ಟು ಇರಬೇಕು, 5. ಇಲ್ಲೇನೋ ಗುರುತಿಸ್ಬೇಕು.
ಈಗ ಎಕ್ಸ್ ಅಕ್ಷದಲ್ಲಿ 2 ಆಗಿದ್ದಾಗ ವೈ ಆಕ್ಸಿಸಲ್ಲಿ ಎಷ್ಟಿರಬೇಕು? 3 ಇರಬೇಕು. ಎಕ್ಸ್ ಅಕ್ಷದಲ್ಲಿ 2 ಇದೆ, ವೈ ಆಕ್ಸಿಸ್ನಲ್ಲಿ ಎಷ್ಟಿರಬೇಕು ನಮಗೆ? 3 ಇರಬೇಕು. ಇಲ್ಲಿ ಗುರುತಿಸಿದ್ದೀವಿ. ಎಕ್ಸ್ ಆಕ್ಸಿಸ್ನಲ್ಲಿ 5 ಇದ್ದರೆ ವೈ ಆಕ್ಸಿಸ್ನಲ್ಲಿ ಏನಿರಬೇಕು? 0. 5 ಮತ್ತು 0 ಎರಡು ಇಲ್ಲೇ ಬಿದ್ದಿರ್ತಾವೆ. ಹಾಗಾಗಿ ಈ ಒಂದು ಏನು ಮಾಡಿರಿ, ಮೂರು ಬಿಂದುಗಳು ಆದ ರೀತಿಯಲ್ಲಿ ಒಂದು ಸರಳ ರೇಖೆ ಆಲ್ರೆಡಿ ಎಳೆದಿದ್ದೀನಿ ನೋಡಿ, ಈ ರೀತಿ ಸರಳ ರೇಖೆ ಎಳೀರಿ. ಇದು ಒಂದನೇ ಸಮೀಕರಣದಾಯಿತು. ಅದೇ ರೀತಿ ಎರಡನೇ ಸಮೀಕರಣವು ಸೇಮ್ ಆಗ್ತದೆ. 0 ಇದ್ದಲ್ಲಿ 5 ಆಗ್ತದೆ, 2 ಇದ್ದಲ್ಲಿ 3 ಆಗ್ತದೆ, 5 ಇದ್ದಲ್ಲಿ 0 ಆಗ್ತದೆ. ಅಂದ್ರೇನು, ಎರಡು ರೇಖೆಗಳೇನಾಗಿರ್ತವೆ? ಐಕ್ಯಗೊಂಡಿರ್ತವೆ. ಅಂದರೆ ಐಕ್ಯಗೊಂಡಿರೋದ್ರಿಂದ ಅನೇಕ ಪರಿಹಾರಗಳನ್ನು ನಾವು ಈ ಒಂದು ಸಮೀಕರಣಕ್ಕೆ ತಿಳ್ಕೊಬೋದು ವಿದ್ಯಾರ್ಥಿಗಳು. ಓಕೆ, ಈ ರೀತಿ ನಕ್ಷಾ ವಿಧಾನದಿಂದ ನಾವು ಪರಿಹಾರವನ್ನು ಕಂಡುಹಿಡಿಬೋದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಎರಡನೇ ಕ್ವಶನ್ ಏನಿದೆ? X minus y equal to 8 ಇದೆ, 3x minus 3y equal to 16 ಇದೆ ವಿದ್ಯಾರ್ಥಿಗಳು. ಇದನ್ನು ಸಹ ಅನುಪಾತಗಳನ್ನು ಹೋಲಿಸಬೇಕಾಗಿದೆ. ನಾವು a1 b1 c1 ವ್ಯಾಲ್ಯೂಗಳನ್ನು ಬರ್ಕೊಳ್ಳೋಣ. A1 value ಎಷ್ಟಿದೆ ನೋಡಿ, 1 ಇದೆ. b1 ಎಷ್ಟಿದೆ? -1 ಆಗ್ತದೆ. c1 ಎಷ್ಟಾಗ್ತದೆ? ಪ್ಲಸ್ 8 ಈ ಕಡೆ ಬಂದರೆ -8 ಆಗ್ತದೆ. ಇದು -8 ಆಯ್ತು. ಅದೇ ರೀತಿ a2 3 ಆಯಿತು, b2 ಎಷ್ಟದ? -3 ಅದ, c2 ಎಷ್ಟದ? -16 ಆಗಬೇಕು. ಓಕೆ, ಪ್ಲಸ್ 16 ಇದ್ದಿದ್ದು -16 ಆಯಿತು. ಈಗ ನಾವು ಬೆಲೆ ಅನುಪಾತ ಮಾಡೋಣ. ಈಗ a1 by a2 ಮಾಡೋಣ. ಬೆಲೆ ಕಂಡುಹಿಡಿಯಿರಿ ಎಷ್ಟಾಗುತ್ತೆ ನೋಡಿ. a1 by a2, a1 ಎಷ್ಟಿದೆ ಬೆಲೆ? 3 ಇದೆ. a2 ಎಷ್ಟಿದೆ? 3 ಅಂದರೆ 1/3 ಆಯ್ತು ಇದು. b1 by b2 ಮಾಡಿದ್ರೆ -1 ಬೈ -3 ಅಂದರೆ 1/3 ಆಯಿತು. ಓಕೆ, ಅದೇ ರೀತಿ ನೀವು c1 by c2 ಮಾಡಿ. c1 ಎಷ್ಟಾಗ್ತದೆ ನೋಡಿರಿ, -8 ಇದೆ, ಡಿವೈಡೆಡ್ ಬೈ ಇದು -16 ಆಗ್ತದೆ. 8 1 8 2 16, ಮೈನಸ್ ಬೈ ಮೈನಸ್ ಪ್ಲಸ್ ಆಯ್ತು ಅಂದರೆ 1/2 ಆಯ್ತು ನೋಡಿ. ಇದು 1/3, ಇದು 1/2. ಅಂದರೆ a1 by a2 is equal to b1 by b2, it not is equal to c1 by c2. ಅಂದರೆ ರೇಖೆಗಳೇನಾಗಿರ್ತವೆ? ಸಮಾಂತರ ರೇಖೆಗಳಾಗಿರ್ತವೆ. ಹಾಗಾಗಿ ಅವುಗಳನ್ನು ನಾವು ಅಸ್ಥಿರ ಜೋಡಿಗಳು ಅಂತ ಹೇಳ್ತೀವಿ. ಅಂದರೆ ರೇಖಾತ್ಮಕ ಸಮೀಕರಣ ಜೋಡಿಗಳೇನಾಗ್ಯಾವ? ಅಸ್ಥಿರವಾಗಿವ ಅಂತ ಹೇಳಬೇಕು ವಿದ್ಯಾರ್ಥಿಗಳು. ಹಾಗಾದರೆ ಅಸ್ಥಿರ ಇದ್ದರೆ ನಾವು ಇದಕ್ಕೆ ನಕ್ಷಾ ಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಯುವಂಥ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡಿ. 2x plus y equal to 2x plus y minus 6 equal to 0, 4x minus 2y minus 4 equal to 0 ಇದೆ. ಸೇಮ್ ಇದನ್ನು ಸಮೀಕರಣ, ಇದು ಎರಡು ಸಮೀಕರಣದಲ್ಲಿ ಅನುಪಾತಗಳನ್ನು ಹೋಲಿಸೋಣ ಏನಿದೆ ಅಂತ. a1 value ಎಷ್ಟಾಗ್ತದೆ? 2, b1 values 1 ಇದೆ, c1 ಎಷ್ಟದ? -6 ಅದ. ಅದೇ ರೀತಿ a2 ಬರ್ಕೊಳ್ಬೇಕು ಎರಡನೇ ಸಮೀಕರಣದಲ್ಲಿ. a2 4, b2 -2, c2 -4 ಇದೆ. ಓಕೆ, ಅನುಪಾತ ಮಾಡೋಣ. a1 by a2 ಅನುಪಾತದ ಬೆಲೆ ಮಾಡಿರಿ. a1 2 ಇದೆ, a2 ಎಷ್ಟದ? 4 ಇದೆ. ಡಿವೈಡ್ ಮಾಡಿದ್ರೆ 2 ಒಂದಲೇ 2 2 4 ಹತ್ರ 1/2 ಬಂತು. b1 by b2 ಅಂದರೆ -1/2 ಬಂತು ನೋಡಿ. ಅಂದರೆ ಎರಡು ಸಮಾನ ಇಲ್ಲ, not equal to ಇದೆ. ಹಾಗಾಗಿ a1 by a2 is not equal to b1 by b2 ಅಂತ ಬರೆಯೋಣ. ಅಂದರೆ ರೇಖೆಗಳೇನಾಗಿರ್ತವೆ? ಸ್ಥಿರವಾಗಿರ್ತವೆ. ಯಾಕಂದರೆ ರೇಖೆಗಳೇನಾಗಿರ್ತವೆ? ಒಂದು ಬಿಂದುವಿನಲ್ಲಿ ಈ ರೀತಿ ಛೇದಿಸ್ತವೆ. ಹಾಗಾಗಿ ಸ್ಥಿರ ಜೋಡಿಗಳು ಅಂತ ಹೇಳ್ತೀವಿ ನಾವು.
ಇದಕ್ಕೆ ನಾವೇನು ಮಾಡಬೇಕು? ನಕ್ಷಾ ಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಬೇಕಾಗ್ತದೆ. ನೆಕ್ಸ್ಟ್ ನಕ್ಷಾ ಕ್ರಮದಿಂದ ಬಿಡಿಸ್ಬೇಕಾದ್ರೆ ಎಕ್ಸ್ ಮತ್ತು ವಾಯಿನ ಬೆಲೆಗಳನ್ನು ಬರ್ಕೊಳ್ಳೋಣ. ಓಕೆ, ನೋಡೋಣ ಅದು ಯಾವ ರೀತಿ ಬಿಡಿಸ್ಬೇಕಂತ. ಒಂದನೇ ಸಮೀಕರಣದಲ್ಲಿ 2x plus y minus 6 equal 0 ಇದೆ. ನಾವು ಇದು ವಾಯ್ಗೆ ಸಮ ಮಾಡ್ಕೊಂಡ್ರೆ ಏನಾಗ್ತದೆ ನೋಡಿರಿ, ಪ್ಲಸ್ 6 ಎಡ ಬಲಭಾಗದಲ್ಲಿ ಬಂದರೆ ಮೈನಸ್ 6 ಇದ್ದಿದ್ದು ಪ್ಲಸ್ ಆಗ್ತದೆ, ಪ್ಲಸ್ 2x ಇದ್ದಿದ್ದು ಮೈನಸ್ 2x ಆಗ್ತದೆ. ಅಂದರೆ y equal to 6 minus 2x ಆಗ್ತದೆ. ಓಕೆ, ಈ ಸೇಮ್ ನಾವು ಮೊದಲೇ ಯಾವಾಗ ಮಾಡಿದ್ದೇವಲ್ಲ, ಎಕ್ಸ್ನ ಬೆಲೆ ತುಂಬಿದ್ರೆ ನಮಗೆ ವಾಯಿನ ಬೆಲೆ ಬರಬೇಕು. ಎಕ್ಸ್ ಈಕ್ವಲ್ ಟು 0 ಅಂತ ತೆಗೆದುಕೊಂಡ್ರೆ ವೈ ಈಕ್ವಲ್ ಟು ಏನಾಗ್ತದೆ ನೋಡಿರಿ, 6 ಮೈನಸ್ 2x ಇದೆ. 6 ಮೈನಸ್ 2 ಇಂಟು ಎಕ್ಸ್ ಇದ್ದಲ್ಲಿ 0 ಬರೀತೀರ. 6 ಮೈನಸ್ 2 ಇಂಟು 0 0 ಆಗ್ತದೆ. 6ನಲ್ಲಿ 0 ಕಳೆದ್ರೆ ಏನಾಯಿತು? 6 ಆಯಿತು. ಅಂದರೆ 0 ಹಾಕಿದಾಗ ಎಷ್ಟು ಬರ್ತದೆ ನೋಡಿ, ಬೆಲೆ 6 ಬರ್ತದೆ. ಅದೇ ರೀತಿ ಎಕ್ಸ್ ಈಕ್ವಲ್ ಟು ನೀವು ಬೇರೆ ವ್ಯಾಲ್ಯೂವನ್ನು ಹಾಕ್ಬೋದು. ಇಲ್ಲಿ ನಾನು 1 ಹಾಕಿದ್ದೀನಿ. 1 ಅಂತ ತೆಗೆದುಕೊಂಡ್ರೆ ವೈ ಈಕ್ವಲ್ ಟು ಏನಾಗ್ತದೆ ನೋಡಿರಿ, 6 ಮೈನಸ್ 2 ಇಂಟು 1 ಬರೀಬೇಕು. 6 ಮೈನಸ್ 2 1 ಸಹ ಏನಾಗ್ತದೆ? 2 ಆಗ್ತದೆ. 6ರಲ್ಲಿ 2 ಕಳೆದ್ರೆ ಎಷ್ಟು? 4 ಬಂತು ನೋಡಿ. ಓಕೆ, ಅದೇ ರೀತಿ ಎಕ್ಸ್ ಈಕ್ವಲ್ ಟು ಎಷ್ಟು ಬರೆದಿದ್ದೀವಿ ಇಲ್ಲಿ? 2 ತುಂಬಿದ್ದೀನಿ ನಾನು. ಎಕ್ಸ್ ಈಕ್ವಲ್ ಟು 2 ಆದಾಗ ವಾಯಿನ ಬೆಲೆ ಏನಾಗ್ತದೆ? 6 ಮೈನಸ್ 2 ಇಂಟು ಎಕ್ಸ್ನ ಬೆಲೆ 2. 6 ಮೈನಸ್ 2 2 4 ಮಾಡ್ತೀರ, 6ರಲ್ಲಿ 4 ಕಳೆದ್ರೆ 2 ಆಗ್ತದೆ. ಈ ರೀತಿ ನೀವು ಕನಿಷ್ಠ 3 ಬೆಲೆಗಳನ್ನು ಕಂಡುಹಿಡ್ಕೊಳ್ರಿ. ಇದು ಒಂದನೇ ಸಮೀಕರಣದಾಯಿತು. ಈ ಟೇಬಲನ್ನು ಬರ್ಕೊಳ್ಬೇಕು ಈ ರೀತಿ. ನೆಕ್ಸ್ಟ್ ಈಗ ಎರಡನೇ ಸಮೀಕರಣ ಮಾಡೋಣ. 4x minus 2y minus 4 equal 0 ಆಯ್ತಲ್ಲ, ಇದು ನಾವು 2y equal to ಏನಾಗ್ತದೆ? 4x minus 4 ಆಗ್ತದೆ. ಈಗ ನಾವು ಎಲ್ಲದರಲ್ಲಿ 2 ಡಿವೈಡ್ ಮಾಡೀನಿ, ಎಲ್ಲ ಸಂಖ್ಯೆಗಳಿಗೆ 2 ಡಿವೈಡ್ ಮಾಡಿದ್ರೆ ಇದು 2 ಆಯಿತು, ಇಲ್ಲಿ 2 2 4 ಆಯಿತು, ಇದು 2 2 4 ಆಯ್ತು. ಅಂದರೆ y equal to 2x minus 2 ಆಗ್ತದೆ ಇದು ಸಮೀಕರಣ. ಓಕೆ, ಇದನ್ನು ಸಹ ಅದೇ ರೀತಿ ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಬರ್ಕೊಳ್ರಿ. ಎಕ್ಸ್ ಈಕ್ವಲ್ ಟು ಏನು ತೆಗೆದುಕೊಂಡಿವಿ ನೋಡಿ, ಇಲ್ಲಿ 1 ತೆಗೆದುಕೊಂಡು ನಾವು 1 ಆದಾಗ ವೈ ಈಕ್ವಲ್ ಟು ಏನಾಗ್ತದೆ ನೋಡಿ, 2x minus 2 ಸಮೀಕರಣ ಇದೆ. Y equal to 2 into x ಇದ್ದಲ್ಲಿ 1 ಬರೀಬೇಕು, ಇಲ್ಲಿ ಮೈನಸ್ 2 ಬರೀರಿ. 2 ಅಂದರೆ 2 ಮೈನಸ್ 2, 2ರಾಗ 2 ಕಳೆದ್ರೆ 0 ಆಗ್ತದೆ ನೋಡಿ. ಎಕ್ಸ್ 1 ಹಾಕಿದಾಗ ವಾಯ್ ಬೆಲೆ ಏನಿರಬೇಕು? 0 ಆಯಿತು. ಓಕೆ, ಅದೇ ರೀತಿ ಎಕ್ಸ್ ಈಕ್ವಲ್ ಟು 2 ನೀವು ಮಾಡಿ ಬಿಡಿಸಿದರೆ ವೈ ಈಕ್ವಲ್ ಟು ಏನಾಗ್ತದೆ? 2 into 2 minus 2, 2 2 ಎಷ್ಟು? 4, ಮೈನಸ್ 2 4ರಲ್ಲಿ 2 ಹೋದರೆ 2. ಅದೇ ರೀತಿ ಎಕ್ಸ್ ಈಕ್ವಲ್ ಟು 3 ಬರ್ಕೊಂಡಿದ್ದೀನಿ ನಾನು. 3 ತೆಗೆದುಕೊಂಡ್ರೆ ಏನು ಬರ್ಬೋದು? 2 ಇಂಟು 3 ಮೈನಸ್ 2, 2 3 ಎಷ್ಟು? 6 ಮೈನಸ್ 2 ಅಂದರೆ 4 ಬರ್ತದೆ. ಎಕ್ಸ್ ಬೆಲೆ 3 ಹಾಕಿದಾಗ ವಾಯ್ ಬೆಲೆ 4. ಈ ರೀತಿ ಬರ್ಕೊಳ್ರಿ. ಮತ್ತು ನೆಕ್ಸ್ಟ್ ಟೇಬಲ್ ಬರಿಬೇಕು ಇವುಗಳನ್ನು. ಓಕೆ, ನೋಡಿ ಯಾವ ರೀತಿ ಈ ರೀತಿ ಟೇಬಲ್ಗಳನ್ನು ಬರ್ಕೊಳ್ರಿ. ಒಂದನೇ ಸಮೀಕರಣ ಇದು, ಎರಡನೇ ಸಮೀಕರಣದ್ದು ಬರೆದಾದಮೇಲೆ ಗ್ರಾಫ್ ಹಾಳೆಯಲ್ಲಿ ಈ ರೀತಿ ನಕ್ಷೆಯನ್ನು ಬಿಡಿಸ್ಬೇಕು. ನೀವು ಗೊತ್ತಿದೆಯಲ್ಲ ಬಿಂದುಗಳನ್ನು ಗುರುತಿಸೋದು. ಮೊದಲನೇ ಸಮೀಕರಣದ ಬಿಂದು ಗುರುತಿಸೋದು ಹೇಗೆ ನೋಡಿ, ಇಲ್ಲಿ 0 ಇದ್ದಾಗ 6 ಇದೆ. ಎಕ್ಸ್ ಅಕ್ಷದಲ್ಲಿ 0 ಇದ್ದಾಗ ವೈ ಅಕ್ಷದಲ್ಲಿ ಎಷ್ಟಿರಬೇಕು? 6 ಇದೆ, ಇಲ್ಲಿ ಗುರುತಿಸಬೇಕು. 1 ಇದ್ದಾಗ 4, ಎಕ್ಸ್ ಅಕ್ಷದಲ್ಲಿ 1 ಇದ್ದಾಗ ವೈ ಅಕ್ಷದಲ್ಲಿ ಎಷ್ಟಿರಬೇಕು? 4 ಇರಬೇಕು. ಇಲ್ಲಿ 2 ಇದ್ದಾಗ 2, ಎಕ್ಸ್ ಅಕ್ಷದಲ್ಲಿ 2 ಇದ್ದಾಗ ವೈ ಅಕ್ಷದಲ್ಲಿ 2. ಈ ರೀತಿ ಮಾಡಿ ಮೂರು ಬಿಂದುಗಳ ಹಾದು ಹೋಗುವ ರೀತಿಯಲ್ಲಿ ಸರಳ ರೇಖೆ ಎಳೆದಿದ್ದೀವಿ ಇಲ್ಲಿ. ಅದೇ ರೀತಿ ಎರಡನೇ ಸಮೀಕರಣನ ಗುರುತಿಸಿದ್ದೀವಿ. ಗುರುತಿಸಿದಾದಮೇಲೆ ಎರಡೇನಂತ ಒಂದು ಬಿಂದುವಿನಲ್ಲಿ ಛೇದಿಸ್ತದೆ. ಯಾವುದು? 3 ಕಾಮ ಯಾವುದು ಇಲ್ಲಿ 2, 2 ಬಿಂದುವಿನಲ್ಲಿ ಛೇದಿಸ್ತೇವೆ ನೋಡಿ. ಅಂದರೆ ಎಕ್ಸ್ ಬೆಲೆ ಎಷ್ಟು? 2 ಆಗ್ತದೆ. ಹಾಗೆ ವೈ ಬೆಲೆನೂ 2 ಆಗ್ತದೆ. ಇಲ್ಲಿ ಬರೀಬೇಕು x equal to 2 and Y equal to 2. ಮತ್ತು ಅಳತೆನೂ ಬರೀಬೋದು ವಿದ್ಯಾರ್ಥಿಗಳು. ನೀವು ಇಲ್ಲಿ ಅಳತೆ ಬರೀಬೇಕಾಗ್ತದೆ. ಅಳತೆ ಸ್ಕೇಲ್ ಅಂದರೆ ಎಕ್ಸ್ ಅಕ್ಷದಲ್ಲಿ ಏನು ಬರ್ದಿರಿ ಅದನ್ನು ತೆಗೆದುಕೊಳ್ಬೇಕು. ಎಕ್ಸ್ ಅಕ್ಷದಲ್ಲಿ 1 ಸೆಂಟಿಮೀಟ್ರ್ is equal to 1 ಮಾನ ಅಂತ ಬರೀರಿ. ಓಕೆ, ಅದೇ ರೀತಿ ವಾಯ್ ಅಕ್ಷದಲ್ಲಿ ಏನು ಬರೆದಿರಿ? 1 ಸೆಂಟಿಮೀಟ್ರ್ is equal to ಅದನ್ನು ಸಹ 1 ಮಾನ ಅಂತ ನೀವು ಅಳತೆಯನ್ನು ತೆಗೆದುಕೊಳ್ಬೇಕು. ಈ ರೀತಿ ತೆಗೆದುಕೊಂಡು ಬರೆದ್ರೆ ಇದು ಕರೆಕ್ಟ್ ಆದ ಲೆಕ್ಕ ಆಗ್ತದೆ ನೋಡಿ. ಇದು ಎಕ್ಸಾಮಲ್ಲಿ ಕೇಳ್ತಾರೆ, 4 ಮಾರ್ಕ್ಸಿಗಿದೆ ಈ ಕ್ವಶನ್ನು, ಪ್ರಾಕ್ಟೀಸ್ ಮಾಡಬೇಕು ನೀವು. ಓಕೆ, ನೆಕ್ಸ್ಟ್ ನೋಡೋಣ. ಈಗ ಫೋರ್ತ್ ಲೆಕ್ಕ ನೋಡೋಣ. ಏನಿದೆ ನೋಡಿ, 2x minus 2y minus 2 equal to 0, 4x minus 4y minus 5 equal to 0 ಇದೆ. ಇದು ನಾವು ಮತ್ತೆ ಬೆಲೆಗಳನ್ನು ಬರ್ಕೊಳ್ಳೋಣ ಪರಿಹಾರದಲ್ಲಿ. ಎ ಒನ್ ಎಷ್ಟಾಗ್ತದೆ? 2, ಬಿ ಒನ್ ಬೆಲೆ ಎಷ್ಟು? -2 ಇದೆ. ಸಿ ಒನ್ ಎಷ್ಟಿದೆ ನೋಡಿ, -2 ಇದೆ. ಆ್ಯಂಡ್ ಯಾವುದು ಎರಡನೇ ಸಮೀಕರಣದಲ್ಲಿ ಎ ಟು ತೆಗೆದುಕೊಳ್ರಿ. A2 equal to 4, B2 equal to -4, C2 equal to -5 ಇದೆ. ಓಕೆ, ಇವು ಎಲ್ಲ ಬೆಲೆ ಬರೆದಾದ್ಮೇಲೆ ಏನು ಮಾಡ್ತೀರಾ ನೀವು? ಅನುಪಾತಗಳನ್ನು ಮಾಡಿ ಬೆಲೆಗಳನ್ನು ಓದಿಸ್ತೀರಿ. ಅಂದರೆ ಅನುಪಾತ ಮಾಡಬೇಕಾದ್ರೆ a1 by a2 ಮಾಡೋಣ. A1 by a2, a1 ಎಷ್ಟು ಬೆಲೆ ಇದೆ ನೋಡಿ ಇಲ್ಲಿ 2 ಇದೆ, ಎ ಟು ಎಷ್ಟಿದೆ? 4 ಇದೆ. ಅಂದರೆ 2/4 ಆಯಿತು. ಎರಡು ನಾವು ಡಿವೈಡ್ ಮಾಡಿದ್ರೆ ಎರಡು ಒಂದಲೇ ಎರಡು ಎರಡೇ ನಾಲ್ಕು, ಅಂದರೆ 1/2 ಬಂತ ಆನ್ಸರ್. ಅದೇ ರೀತಿ b1 by b2 ಮಾಡೋಣ ಅನುಪಾತ. -2 ಮೈನಸ್ ಬಿ ಟು ಬೆಲೆ -4 ಇದೆ. ಎರಡು ಇದನ್ನು ಸೇಮ್ ಆಯ್ತು, ಎರಡು ಒಂದಲೇ ಎರಡು ಎರಡೇ ನಾಲ್ಕು, ಮೈನಸ್ ಬೈ ಮೈನಸ್ ಏನಾಗ್ತದೆ? ಪ್ಲಸ್ ಆಯಿತು, 1/2 ಆಯಿತು. ಹಾಗೆ ಮನೆ ಏನು ಮಾಡೋಣ, ಇನ್ನೊಂದು value c1 by c2 ಮಾಡಿರಿ. ಏನಾಗ್ತದೆ ನೋಡಿರಿ, ಸಿ ಒನ್ ಎಷ್ಟಿದೆ? ಸೇಮ್ -2 ಇದೆ, ಡಿವೈಡೆಡ್ ಬೈ ಸಿ ಟು ಎಷ್ಟಿದೆ? -5 ಇದೆ. ಅಂದರೆ ಏನಾಗ್ತದೆ? ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಯಿತು, 2/5 ಆಗ್ತದೆ ಆನ್ಸರ್ ಇದು. ಅಂದರೆ ಏನು ನೋಡಿಲಿ, a1 by a2 ಸಮನಾಗಿದೆ b1 by b2, ಅಸಮನಾಗಿದೆ two ಯಾವುದು? c1 by c2. ಯಾಕೆ 2/5 ಇದೆ ನೋಡಿದು. ಹಾಗಾಗಿ ಏನು ಹೇಳ್ತೀವಿ ನಾವು? ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರವಾಗಿವ. ಅಂದರೆ ರೇಖೆಗಳೇನಾಗಿರ್ತವೆ? ಸಮಾಂತರ ರೇಖೆಗಳಾಗಿರ್ತವೆ ತಾನೆ. ಸಮಾಂತರ ರೇಖೆಗಳೇನಾಗಿರ್ತವೆ? ಯಾವುದೇ ಪರಿಹಾರ ಹೊಂದಿರೋದಿಲ್ಲ ಮತ್ತು ಇವು ಅಸ್ಥಿರ ಜೋಡಿಗಳಾಗಿರ್ತವೆ. ಹಾಗಾಗಿ ವಿದ್ಯಾರ್ಥಿಗಳು, ನಾವು ಇದಕ್ಕೆ ನಕ್ಷೆಯನ್ನು ಬಿಡಿಸುವಂಥ ಅವಶ್ಯಕತೆ ಏನಿಲ್ಲ. ಓಕೆ, ಸರಿ, ಈಗ ನೆಕ್ಸ್ಟ್ ಕ್ವಶನ್ ಯಾವುದು? ಫಿಫ್ತ್ ಕ್ವಶನ್ ನೋಡೋಣ. ಓಕೆ ಸ್ಟೂಡೆಂಟ್ಸ್, ಈ ಐದನೇ ಲೆಕ್ಕವನ್ನು ನಾವು ಮುಂದಿನ ಭಾಗದ ವಿಡಿಯೋದಲ್ಲಿ ನೋಡೋಣ. ಅಂದರೆ Part 4ರ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಐದನೇ ಲೆಕ್ಕವನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.